ಬನ್ನಿ, ನಮ್ಮ ಪ್ರತಿನಿಧಿ ಹರೀಶ್ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ ದೆಹಲಿಯಿಂದ. ಇನ್ನೊಂದು ಕಡೆಗೆ ರಾಜ್ಯದಲ್ಲಿ ಆಗ್ತಿರುವಂಥ ಡೆವಲಪ್ಮೆಂಟ್ಗಳು ಏನು ಎತ್ತ, ಸೊ ಇದೆಲ್ಲದರ ಬಗ್ಗೆ ಹೆಚ್ಚಿನ ವಿವರಗಳನ್ನು ನೋಡಲಿಕ್ಕೆ ಹೇಳಲಿಕ್ಕೆ ಪ್ರಸನ್ನ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ನಾವು ಇವರಿಬ್ಬರ ಜೊತೆ ಮಾತಾಡ್ತೀನಿ, ಆದರೆ ಅದಕ್ಕಿಂತ ಮೊದಲು ಹವ ಹಲವಾರು ಜನರ ಡಿಮ್ಯಾಂಡ್ ಒಂದೊಂದು ರೀತಿಯಲ್ಲಿರುತ್ತೆ. ಬಿಹಾರದ ಒಂಥರ ಡಿಮ್ಯಾಂಡು, ಈ ಕಡೆಗೆ ಆಂಧ್ರ ಪ್ರದೇಶದ ಇನ್ನೊಂಥರ ಡಿಮ್ಯಾಂಡು. ಎಲ್ಲರೂ ಏನು ಅಂದರೆ ತಮ್ಮ ಲಾಭ ಎಷ್ಟರ ಮಟ್ಟಿಗೆ ಆಗುತ್ತೆ ಅಂತ. ಎನ್ ಡಿ ಎ ಮಿತ್ರ ಪಕ್ಷಗಳಿಂದ ಬೇಡಿಕೆ, ಟಿ ಡಿ ಪಿ ಬೇಡಿಕೆ ಏನು, ಜೆ ಡಿ ಯು ಬೇಡಿಕೆ ಏನು, ಏನಿಲ್ಲ ಒಂದು ವಿಶೇಷ ಸ್ಥಾನಮಾನ ಕೊಡಿ. ತ್ಯಾಗಿ ಆಗಲೇ ಹೇಳಿದಂಥ ಮಾತನ್ನು ನಾವು ನೋಡಿದ್ವಿ. ಕೇಂದ್ರದ ಬೆಂಬಲ ಇಲ್ಲದೇ ನಮ್ಮ ಬೆಳವಣಿಗೆ ಆಗಲಿಕ್ಕೆ ಸಾಧ್ಯವೇ ಇಲ್ಲ, ಹೀಗಾಗಿ ನಮ್ಮನ್ನು ಪರಿಗಣಿಸಿ ಅಂತ ಪತ್ರದ ಮುಖಾಂತರ ಜೆ ಡಿ ಯು ಒಂದು ಬೇಡಿಕೆಯನ್ನು ಮುಂದಿಡ್ತಾ ಇದೆಯಂತೆ. ಬಿಹಾರಕ್ಕೆ ವಿಶೇಷ ಸ್ಥಾನಮಾನ ಸೇರಿದಂತೆ ಹಲವಾರು ಬೇಡಿಕೆಗಳು ಮಿತ್ರ ಪಕ್ಷ ಅಂತ ಬಂದಂಥ ಸಂದರ್ಭದಲ್ಲಿ ಈಗ ಬಿ ಜೆ ಪಿನೇ ಅತ್ಯಂತ ದೊಡ್ಡ ಪಕ್ಷವಾಗಿ ಹೊರಹೊಮ್ಮಿ ನೀವೇನು ಇನ್ನೂರ ಎಪ್ಪತ್ತೆರಡು ಸೀಟುಗಳೇನಿತ್ತಲ್ಲ ಅದನ್ನು ತಗೊಂಡು ನಾನೇ ಸ್ವಂತ ಸರ್ಕಾರ ರಚನೆ ಮಾಡ್ತೀನಿ ಅನ್ನುವಂಥ ಸ್ಥಿತಿ ಬೇರೆ. ಈ ಹಿಂಡೂ ದಂಡು ಕಟ್ಕೊಂಡು ಹೋಗುವಂಥದ್ದು ಇದೆಯಲ್ಲ, ಆ ಸ್ಥಿತಿ ಬೇರೆ. ಯಾವುದೇ ಸಂದರ್ಭದಲ್ಲಿ ಮಿತ್ರ ಪಕ್ಷಗಳು ಡಿಮ್ಯಾಂಡ್ ಮಾಡೇ ಮಾಡ್ತವೆ, ಅದಕ್ಕೆ ಹೂ ಗುಡ್ಲೇಬೇಕಾಗತ್ತೆ, ಸೊ ಸೊ ಬಾರ್ಗೇನ್ ಆಗೇ ಆಗುತ್ತೆ. ಸೊ ಈಗ ಬಿಹಾರ ಬಿಹಾರದ ನಾವು ನೋಡ್ತಾ ಇದ್ದೀವಿ, ನಿತೀಶ್ ಯಾವ್ಯಾವ ಬೇಡಿಕೆಗಳನ್ನು ಇಡ್ತಾರೆ, ಚಂದ್ರಬಾಬು ನಾಯ್ಡು ಯಾವ್ಯಾವ ಬೇಡಿಕೆಗಳನ್ನು ಇಡ್ತಾರೆ. ಬನ್ನಿ, ನಮ್ಮ ಪ್ರತಿನಿಧಿ ಹರೀಶ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಹರೀಶ್, ಇವತ್ತು ಎನ್ ಡಿ ಎ ಮೀಟಿಂಗ್ ಕೂಡ ಇದೆ, ಜೊತೆಗೆ ಕ್ಯಾಬಿನೆಟ್ ಮೀಟಿಂಗ್ ಕೂಡ ಇದೆ. ಕೊನೆಯ ಕ್ಯಾಬಿನೆಟ್ ಮೀಟಿಂಗ್ ಏನೇ ನಡೀತಾ ಇದೆ ದಿಲ್ಲಿನಲ್ಲಿ?
ಹೌದು ರಂಗನಾಥ್, ಒಂದ್ ಕಡೆ ಕ್ಯಾಬಿನೆಟ್ ಮೀಟಿಂಗ್ ನಡೀತಾ ಇದೆ. ಪ್ರಧಾನಿ ನರೇಂದ್ರ ಮೋದಿ ಅವರ ನಿವಾಸದಲ್ಲಿ ಈ ಪ್ರಧಾನಿ ನರೇಂದ್ರ ಮೋದಿ ಈ ಅವಧಿಯ ಕೊನೆಯ ಕ್ಯಾಬಿನೆಟ್ ಮೀಟಿಂಗ್ ಇದಾಗಿದೆ. ಕ್ಯಾಬಿನೆಟ್ ಮೀಟಿಂಗ್ ಮುಗಿದ ತಕ್ಷಣವೇ ಪ್ರಧಾನಿ ನರೇಂದ್ರ ಮೋದಿ ಅವರು ಒಂದು ಸಹಜ ಪ್ರಕ್ರಿಯೆಯಲ್ಲಿ ಅವರು ರಾಜೀನಾಮೆಯನ್ನು ಕೊಡಬೇಕಾಗುತ್ತೆ. ನಂತರ ಇವತ್ತು ಇವತ್ತೇ ಸಂಜೆ ನಾಲ್ಕು ಗಂಟೆಗೆ ಪ್ರಧಾನಿ ನರೇಂದ್ರ ಮೋದಿ ಅವರ ನಿವಾಸದಲ್ಲಿ ಎನ್ ಡಿ ಎ ನಾಯಕರ ಸಭೆಯನ್ನು ಕೂಡ ಕರೆಯಲಾಗಿದೆ. ಆ ಎನ್ ಡಿ ಎ ನಾಯಕರ ಸಭೆಯಲ್ಲಿ ಪ್ರಮುಖವಾಗಿ ಒಂದು ಸಾಕಷ್ಟು ವಿಚಾರಗಳು ಚರ್ಚೆ ಆಗ್ತವೆ. ಈಗ J D U T D P ನಾಯಕರ ಬೇಡಿಕೆಗಳನ್ನು ಕೂಡ ಬಾರ್ಗೇನ್ ಕೂಡ ನಡೆಯುತ್ತೆ. ಅವರ ಬೇಡಿಕೆಗಳೇನು, ಷರತ್ತುಗಳೇನು, ಅವರು ಎಷ್ಟು ಸಚಿವ ಸ್ಥಾನಗಳನ್ನ ಕೇಳ್ತಾರೆ, ಅದ್ರ ಅದಕ್ಕೂ ಮುಖ್ಯವಾಗಿ ಸ್ಪೀಕರ್ ಹುದ್ದೆ ಮೇಲೂ ಕೂಡ ಜೆ ಡಿ ಯು ಕಣ್ಣಿಟ್ಟಿದೆ ಅನ್ನುವಂಥ ಕೂಡ ಮಾಹಿತಿ ಇದೆ. ಟಿ ಡಿ ಪಿ ಕೂಡ ಸ್ಪೀಕರ್ ಹುದ್ದೆ ನಮಗೆ ಬೇಕು ಅನ್ನುವಂಥದ್ದು ಕೇಳ್ತಿದೆ. ಮತ್ತೆ ಪ್ರಮುಖ ಖಾತೆಗಳನ್ನು ಕೂಡ ನಮಗೆ ಇರಲಿ ಅನ್ನುವಂಥ ನಿಟ್ಟಿನಲ್ಲಿ ಎರಡೂ ಪಾರ್ಟಿಗಳು ಕೂಡ ಪಟ್ಟನ್ನು ಹಿಡಿದಿವೆ. ಇತ್ತ ಕುಮಾರಸ್ವಾಮಿ ಅವರು ಕೂಡ ಕೃಷಿ ಕೃಷಿ ಖಾತೆ ಕೂಡ ಒಲವಿದೆ, ನನಗೆ ಕೃಷಿ ವಲಯದಲ್ಲಿ ಒಲವಿದೆ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಪರೋಕ್ಷವಾಗಿ ನನಗೆ ಕೃಷಿ ಖಾತೆ ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪರೋಕ್ಷವಾದಂತಹ ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸಿದರು. ಹೀಗೆ ಬೇರೆ ಬೇರೆ ಪಕ್ಷಗಳು ತಮ್ಮದೇ ಆದಂತಹ ಅಭಿಪ್ರಾಯವನ್ನ ಹೊತ್ತಿಗೆ ಬರ್ತಿವೆ. ಆ ಎನ್ ಡಿ ಎ ಸಭೆಯಲ್ಲಿ ಪ್ರಮುಖವಾಗಿ ಹೇಗೆ ಚರ್ಚೆ ಏನ್ ನಡೆಯುತ್ತೆ, ಏನ್ ಬಾರ್ಗೆ ನಡೆಯುತ್ತೆ ಅನ್ನುವಂಥದ್ದು ಕೂಡ ಬಹಳಷ್ಟು ಮುಖ್ಯ ಆಗಿದೆ. ಇನ್ನು ಮಹಾರಾಷ್ಟ್ರದಿಂದ ಶಿವಸೇನೆ ನಾಯಕ ಆಗಿರ್ತಕ್ಕಂತಹ ಮಹಾರಾಷ್ಟ್ರ ಮುಖ್ಯಮಂತ್ರಿ ಏಕನಾಥ್ ಶಿಂದೆ ಅವರು ಕೂಡ ಅವರು ಬರ್ತಿದ್ದಾರೆ. ಅವರ ಸಂಸದರು ಕೂಡ ಅವರು ಒಂದಷ್ಟು ಅವರ ಅಭಿಪ್ರಾಯಗಳು ಕೂಡ ಬೇರೆ ಆಗಿದೆ. ಯಾಕೆಂದ್ರೆ ಉದ್ಧವ್ ಠಾಕ್ರೆ ಅವರು ಬಹುದೊಡ್ಡ ಪಕ್ಷವಾಗಿ ಹೊರಹೊಮ್ಮಿದೆ, ಮತ್ತೆ ಇಡೀ ಉದ್ಧವ್ ಉದ್ದ ಇಡೀ ಉದ್ಧವ್ ಠಾಕ್ರೆ ಶಿವಸೇನೆ ಏನಿದೆ ಹೆಚ್ಚಿನ ಸ್ಥಾನಗಳನ್ನು ಗಳಿಸಿರೋದ್ರಿಂದ ಏಕನಾಥ್ ಶಿಂದೆ ಬಣದ ಸ್ಟ್ರೆಂತ್ ಕುಸಿತೆ ಕುಸಿದಿದೆ. ಇಂತಹ ಸಂದರ್ಭದಲ್ಲಿ ಆ ಒಂದು ಸಂಸದರ ಅಭಿಪ್ರಾಯ ಕೂಡ ಬೇರೆ ಬೇರೆ ತರ ಇರುತ್ತೆ. ಅವೆಲ್ಲವೂ ಕೂಡ ಚರ್ಚೆಗೆ ಬರ್ತವೆ. ಮತ್ತೆ ಶಿಂದೆ ಶಿವಸೇನೆ ನಾಯಕರೇನಿದ್ದಾರೆ ಅವರು ಕೂಡ ತಮ್ಮ ಬೇಡಿಕೆಗಳನ್ನ ಪ್ರಧಾನಿ ನರೇಂದ್ರ ಮೋದಿ ಅವರ ಮುಂದೆ ಮತ್ತೆ ಅಮಿತ್ ಶಾ ಅವರ ಮುಂದೆ ಇಡಲಿದ್ದಾರೆ. ಮುಖ್ಯವಾಗಿ ಮಹಾರಾಷ್ಟ್ರದಲ್ಲೂ ಕೂಡ ಮುಂದಿನ ವರ್ಷ ಈ ಇದೇ ವರ್ಷ ಚುನಾವಣೆ ಇದೆ, ಬಿಹಾರದಲ್ಲಿ ಕೂಡ ಮುಂದಿನ ವರ್ಷ ಚುನಾವಣೆ ಇದೆ. ಈ ಎಲ್ಲ ಚುನಾವಣೆಗಳನ್ನ ಲೆಕ್ಕಾಚಾರದಲ್ಲಿ ಇಟ್ಕೊಂಡು ನಾಯಕರು ತಮ್ಮದೇ ಆದಂತಹ ಬೇಡಿಕೆಗಳನ್ನ ಮುಂದಿಡ್ತಾರೆ, ಮತ್ತೆ ಒಂದು ಅಂತಿಮವಾದ ನಿರ್ಧಾರಕ್ಕೆ ಬರ್ತಾರೆ. ಎಂಟನೇ ತಾರೀಕು ಪ್ರಧಾನಿ ನರೇಂದ್ರ ಮೋದಿ ಅವರು ಮತ್ತೆ ಮೂರನೇ ಬಾರಿಗೆ ಪ್ರಮಾಣ ವಚನ ಪ್ರಮಾಣ ವಚನ ಸ್ವೀಕಾರ ಮಾಡಲಿಕ್ಕೆ ಎಲ್ಲ ಕೂಡ ಸಮಾರಂಭಕ್ಕೆ ನಿಗದಿಯಾಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಮಾಹಿತಿ ಬರ್ತಾ ಇದೆ ರಂಗನಾಥ್.
ಯಾ ಓಕೆ ಹರೀಶ್, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ಪ್ರಸನ್ನ ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ, ಪ್ರಸನ್ನ ಅವ್ರ ಜೊತೆಗೂ ಕೂಡ ನಾನು ಮಾತಾಡ್ತೀನಿ. ಶಿವಸೇನೆ, ಮೂಲ ಶಿವಸೇನೆ ಇದೆಯಲ್ಲ, ಈಗಿನ ಶಿವಸೇನೆಗೆ ಟಕ್ಕರ್ ಕೊಡಬೇಕು ಅಂತ ತೀರ್ಮಾನ ಮಾಡ್ರಂಗೆ ಕಾಣ್ತಾ ಇದೆ. ಒಂದು ಕಡೆಗೆ ಎನ್ ಡಿ ಎ ಸರ್ಕಸ್ ಮಾಡ್ತಾ ಇದೆ ಸರ್ಕಾರ ರಚನೆ ಮಾಡೋಕ್ಕೆ, ಇನ್ನೊಂದು ನಿಟ್ಟಿನಲ್ಲಿ ಮಹಾರಾಷ್ಟ್ರದಲ್ಲಿ ಆಪರೇಷನ್ ಆಟ ನಡೀತಾ ಇದೆ. ಶಿಂಧೆ ಬಣದ ಹಲವು ಸಂಸದರಿಗೆ ಉದ್ಧವ್ ಠಾಕ್ರೆ ಬಣ ಗಾಳ ಹಾಕುವಂತ ಪ್ರಯತ್ನ ಮಾಡ್ತಾ ಇದೆ. ಶಿವಸೇನೆ ಶಿಂಧೆ ಬಣ ಇದೆಯಲ್ಲ, ನಾಲ್ಕು ಸಂಸದರಿಗೆ, ಒಟ್ಟು ಏಕನಾಥ್ ಶಿಂಧೆ ಬಣದಲ್ಲಿರುವಂಥ ಒಟ್ಟು ಏಳು ಸಂಸದರು ಎನ್ ಡಿ ಎ ಮೈತ್ರಿಕೂಟ ಬೆಂಬಲಿಸಿದರೆ ಶಿಂಧೆ, ಗೊತ್ತಿರುವಂಥ ಸಂಗತಿ. ಬಿಜೆಪಿಯ ಬಲದಿಂದಲೇ ಅವರು ಮುಖ್ಯಮಂತ್ರಿ ಆಗಿರುವಂಥದ್ದು. ಈಗ ಠಾಕ್ರೆ ಅವರಲ್ಲಿರುವಂಥ ಸಂಸದರನ್ನ ಸೆಳೆಯುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಕೇಂದ್ರದಲ್ಲಿ ಒಂದು ಕಡೆಗೆ ಈಗಾಗಲೇ ಎಂಟನೇ ತಾರೀಕು ಪ್ರಧಾನಿಯವರ ಪ್ರಮಾಣ ವಚನ ಅನ್ನುವಂಥದ್ದೆಲ್ಲವೂ ಕೂಡ ಸಿದ್ಧವಾಗ್ತಿರುವಂಥ ಸಂದರ್ಭದಲ್ಲಿನೇ ಈ ಕಡೆಗೆ ಮಹಾರಾಷ್ಟ್ರದಲ್ಲಿ ಆಪರೇಷನ್ ಆಟ ಶುರುವಾಗಿದೆ. ಶಿಂಧೆ ಬಣದ ಹಲವು ಸಂಸದರಿಗೆ ಉದ್ಧವ್ ಬಣ ಈಗ ಗಾಳ ಹಾಕ್ತಾ ಇದೆ. ಯಾರ್ಯಾರು ಯಾರ್ಯಾರ ಸಂಪರ್ಕದಲ್ಲಿದ್ದಾರೆ, ಯಾರ್ಯಾರು ಯಾರ್ಯಾರ ತೆಕ್ಕೆಗೆ ಸರಿತಾರೆ, ಇದೆಲ್ಲವೂ ಕೂಡ ಮುಂದೆ ಗೊತ್ತಾಗುತ್ತೆ. ಪ್ರಶ್ನೆ ಬೇರೆ. ಅವರವರು ಅವರವರ ಶಕ್ತ್ಯಾನುಸಾರ ಆಟಗಳನ್ನು ಆಡ್ತಾನೇ ಇದ್ದಾರೆ. ಯಾಕಂದರೆ ಈ ಒಂದು ಕಡೆಗೆ ಇಂಡಿ ಮೈತ್ರಿಕೂಟ ಕೂಡ ಸುಮ್ಮನಿಲ್ಲ, ಏನೇನು ಪ್ರಯತ್ನಗಳನ್ನು ಮಾಡಬೇಕು ಪ್ರಯತ್ನಗಳನ್ನು ಅವ್ರು ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆಗೆ ಎನ್ ಡಿ ಎ ಮೈತ್ರಿಕೂಟ ಕೂಡ ಈಗಾಗಲೇ ಸರ್ಕಾರ ರಚನೆಗೆ ಎಲ್ಲ ರೀತಿಯಲ್ಲೂ ಕೂಡ ಸಜ್ಜಾಗಿದೆ.
ಬನ್ನಿ, ನಮ್ಮ ಪ್ರತಿನಿಧಿ ಪ್ರಸನ್ನ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ನಾವು ಆಗ್ಲೇಯಿಂದ ಸಾಕಷ್ಟು ಸಂಗತಿಗಳನ್ನು ಮಾತಾಡ್ತಾ ಇದ್ದೀವಿ. ನೋಡಿ, ಅವರವರು ಅವರವರ ಬಣದ ಜೊತೆಗೆ ನಿರಂತರವಾದಂಥ ಸಂಪರ್ಕದಲ್ಲಿರುವಂಥದ್ದು, ಜೊತೆಗೇನು ಅಂದರೆ ಅವರವರ ಶಕ್ತ್ಯಾನುಸಾರ ಅವರವರ ಆಟಗಳನ್ನು ಅವರವರು ಆಡ್ತಾ ಇದ್ದಾರೆ. ಯಾರ್ಯಾರು ಯಾರ್ಯಾರನ್ನ ಸೆಳೆಯಬೇಕು, ಯಾವ್ಯಾವ ಸಂದರ್ಭದಲ್ಲಿ ಯಾವ್ಯಾವ ರೀತಿ ಆಪರೇಷನ್ ಮಾಡಬೇಕು, ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ಲವೂ ಕೂಡ ಒಳಗಿಂದ ಒಳಗೆ ನಡೀತಾ ಇದೆ. ಯಾವ್ಯಾವ ರೀತಿಯ ಕಸರತ್ತುಗಳು ಯಾವ ರೀತಿ ನಡೀತಾ ಇದೆ ಪ್ರಸನ್ನ?
ರಂಗನಾಥ್, ಒಂದು ಇಂಡಿಯಾ ಒಕ್ಕೂಟ ಪ್ರಯತ್ನ ಮಾಡ್ತಾ ಇರುವಂಥದ್ದು ಎನ್ ಡಿ ಎ ಅಷ್ಟು ಸುಲಭವಾಗಿ ಸರ್ಕಾರವನ್ನ ರಚನೆ ಮಾಡಿ ನೆಮ್ಮದಿಯಾಗಿ ಇರಬಾರ್ದು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡಿದಂತೆ ಕಾಣ್ತಾ ಇದೆ. ಇದೇ ಕಾರಣಕ್ಕೋಸ್ಕರ ಉದ್ಧವ್ ಠಾಕ್ರೆ ಅವರ ಪ್ರಯತ್ನ ಮುಂದಿರುವ ಮುಂದುವರೆದಿರುವಂಥದ್ದು. ಮಹಾರಾಷ್ಟ್ರದಲ್ಲಿ ಬಿಜೆಪಿ ಈಗಾಗಲೇ ಲೋಕಸಭೆಯ ಫಲಿತಾಂಶದ ವೇಳೆ ಹೊಡೆತ ತಿಂದಿದೆ. ಏಕನಾಥ್ ಶಿಂದೆ ಅವರ ಜೊತೆಗೆ ಗುರುತಿಸಿಕೊಂಡಿರುವಂತಹ ಸಂಸದರನ್ನ ತಮ್ಮತ್ತ ಸೆಳೆದ್ರೆ ಬಿಜೆಪಿಯ ನಂಬರ್ನಲ್ಲಿ ಒಂದು ಸ್ವಲ್ಪ ಶಾರ್ಟ್ ಫಾಲ್ ಆಗುತ್ತೆ ಅನ್ನುವಂಥದ್ದು. ಈಗ ಇರುವಂತಹ ಇನ್ನೂರ ತೊಂಬತ್ತೆರಡು ತೊಂಬತ್ಮೂರರ ಸಂಖ್ಯೆಯನ್ನ ಇನ್ನಷ್ಟು ಕಡಿಮೆ ಮಾಡಿದ್ರೆ ಇಂಡಿಯಾ ಒಕ್ಕೂಟ ಎನ್ ಡಿ ಎ ಒಕ್ಕೂಟಕ್ಕೆ ಒಂದಷ್ಟು ಟೆನ್ಷನ್ ಅನ್ನ ನಾವು ಕೊಡಬಹುದು ಅನ್ನುವಂಥ ನಿಟ್ಟಿನಲ್ಲಿ ಉದ್ಧವ್ ಠಾಕ್ರೆ ಮತ್ತು ಉಳಿದಂತ ನಾಯಕರು ಯೋಚನೆ ಮಾಡ್ತಾ ಇದ್ದಾರೆ. ಸದ್ಯ ಇಂಡಿಯಾ ಒಕ್ಕೂಟದ ಮತ್ತು ಕಾಂಗ್ರೆಸ್ನ ನಾಯಕರಿಗೆ ಇದ್ದಂತಹ ವಿಶ್ವಾಸ ನಿತೀಶ್ ಕುಮಾರ್ ಅವ್ರನ್ನೇ ಎಲ್ಲೊಂದ್ ಕಡೆ ಟಚ್ ಮಾಡಬಹುದು ಅನ್ನುವಂಥದ್ದು. ಆದ್ರೆ ಈಗ ಜೆ ಡಿ ಯುನಿಂದಲೂ ಕೂಡ ಒಂದು ಸ್ಪಷ್ಟ ಸಂದೇಶ ರವಾನೆ ಆಗ್ಬಿಟ್ಟಿದೆ, ನಾವು ಎನ್ ಡಿ ಎ ಜೊತೆಗೆ ಹೋಗ್ತೀವಿ, ಯಾವುದೇ ಕಾರಣಕ್ಕೂ ಕೂಡ ಬೇರೆ ರೀತಿಯ ನಿರ್ಧಾರವನ್ನು ತೆಗೆದುಕೊಳ್ಳೋದಿಲ್ಲ ಅನ್ನುವಂತಹ ರೀತಿಯ ಅಭಿಪ್ರಾಯವನ್ನ ಸ್ಪಷ್ಟವಾಗಿ ಅವರು ಹೇಳಿದ್ದಾರೆ. ಈ ಕಾರಣಕ್ಕೋಸ್ಕರ ನಿತೀಶ್ ಕುಮಾರ್ ಅವರ ಬಗ್ಗೆ ಇದ್ದಂತಹ ಹೋಪ್ ಕೂಡ ಕಡಿಮೆ ಆಗಿರೋ ಕಾರಣಕ್ಕೋಸ್ಕರ ಇದೀಗ ಕಾಂಗ್ರೆಸ್ ಸಂಜೆ ಇರುವಂತಹ ಸಭೆಯಲ್ಲಿ ಅಂತಿಮವಂತ ಯಾವ ತೀರ್ಮಾನಕ್ಕೆ ಬರುತ್ತೆ ಅನ್ನುವಂಥದ್ದು ಕಾದ್ ನೋಡಬೇಕು. ಬಹುತೇಕ ವಿರೋಧ ಪಕ್ಷದ ಸ್ಥಾನದಲ್ಲೇ ಕೂರುವಂಥದ್ದು ಅನಿವಾರ್ಯ ಆಗುವಂತಹ ಲಕ್ಷಣಗಳೇ ಕಂಡು ಬರ್ತಾ ಇದ್ದಾವೆ ರಂಗನಾಥ.
ಆದರೂ ಕೊನೆ ಕ್ಷಣದ ಕಸರತ್ತುಗಳು ಮುಂದುವರಿತಾ ಇವೆ ಪ್ರಸನ್ನ.
ಹೌದು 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 ನಿಜಕ್ಕೂ ಕೂಡ ಆ ಒಂದು ಪ್ರಯತ್ನಗಳನ್ನ ನಿರಂತರವಾಗಿ ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ ಇರಬಹುದು, ಅಖಿಲೇಶ್ ಯಾದವ್ ಇರಬಹುದು, ತೇಜಸ್ವಿ ಯಾದವ್ ಇರಬಹುದು, ಈ ಎಲ್ಲ ನಾಯಕರು ಕೂಡ ಅವರ ಪ್ರಯತ್ನವನ್ನ ಅವರು ನಿರಂತರವಾಗಿ ಜೀವಂತ ಇಟ್ಟಿದ್ದಾರೆ. ಆ ಪ್ರಯತ್ನಕ್ಕೆ ಎಷ್ಟರ ಮಟ್ಟಿಗೆ ಫಲ ಸಿಗುತ್ತೆ ಅನ್ನುವಂಥದ್ದು ಇನ್ನೂ ಕೂಡ ಸದ್ಯಕ್ಕೆ ಆ ಒಂದು ಫಲಪ್ರದ ಆಗುವಂತ ಲಕ್ಷಣಗಳು ಕಂಡು ಬರ್ತಾ ಇಲ್ಲ.
ಎಸ್,
ಆದ್ರೆ ಒಂದಷ್ಟು ಆಶಾಕಿರಣವಂತೂ ಹಾಗೆ ಉಳಿಸ್ಕೊಂಡು ಚರ್ಚೆಯನ್ನ ಮುಂದುವರಿಸಿದ್ದಾರೆ ರಂಗನಾಥ್.
ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.